ಮೋನಿಕಾ ಕಸ ಹೊಡಿ ಮೋನಿಕಾ ಕಸ ಹೊಡಿ ಮೋನಿಕಾ.
ವಿಡಿಯೋ ಮಾಡಾಕ ಅಟ್ಟ ನಿನ್ ಚಂದ.
ಹಾಂ, ಬಟ್ ಬಿಟ್ಟರೆ ಇಮಿಡಿಯೇಟ್ಲಿ ತನ್ನ ಶೇಪಿಗೆ ಹೋಗ್ಬಿಡುತ್ತೆ.
ಹ್ಮ್.
Guys, good morning, welcome back to Mister and Mrs Sai YouTube channel. ನಾಲ್ಕೈದು ದಿನ ಆಯಿತು ವ್ಲಾಗ್ಸ್ ಮಾಡಿಲ್ಲ, ಯಾಕಂದ್ರೆ ಕೆಲಸ ಭಾಳ ಅದಾವು, ವ್ಲಾಗ್ ಮಾಡೋಕೆ ಟೈಮ್ ಸಿಗಾಗುತ್ತಿಲ್ಲ. ಸೊ ನಿನ್ನೆ ನಮ್ಮ ಮನೆಯಿಂದ ಸೀದಾ ಪ್ರೇಮೂರ್ ಮನೆಗೆ ಆರವ್ ನೋಡ್ಬೇಕಂತ ಬಂದ್ವಿ. ಆಮೇಲೆ ಇಲ್ಲೇ ಒಂದು ಯಾವುದೋ ಪಿಕ್ಚರ್ ಹಚ್ಚಿದ್ವಿ, ಪಿಕ್ಚರ್ ನೋಡ್ಕೋತ ನೋಡ್ಕೋತ ನಿದ್ದೆಗೆ ಹೋಗ್ಬಿಟ್ವಿ. ಈಗ ಹೋಗ್ಬೇಕು. ಸುಂತ ಇನ್ನ ಇಲ್ಲೇ ಮಕ್ಕೊಂಡಾಳ. ಹೋಗಿ ನೋಡುವ ಏನಾಗೈತಿ. ಪ್ರೇಮ ಹಾಲು ತರಕ್ಕೆ ಹೋಗ್ಯಾನ ಚಹಾ ಕುಡಿಯಾಕ. ಇವ ನಮ್ಮದು ಮಿಡಿಚಿ ಇಲ್ಲಿ ಒದ್ದಾಡಕತ್ತೈತಿ. ನಮ್ಮ ಮನ್ಯಾಗ ಎಲ್ಲರಿಗೂ ಗೊತ್ತು ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ನಾ ಬಿಸ್ನೀರು ಕುಡಿತೀನಂತ ದೀಪಾಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಯಾರ್ಯಾರು ಏನೇನು ಕುಡಿತಾರ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡಿವಿ. ಸೊ ನಾನು ಮುಂಜಾನೆ ಎದ್ದೂಳೇನೆ ದೀಪ ಫಸ್ಟ್ ಬಿಸಿನೀರು ಮಾಡಿಕೊಟ್ಟಾಳ. ಆಮೇಲೆ ಏನು ತಿಂತೀನಂತನೂ ಗೊತ್ತು, ಅದನ್ನು ಮಾಡ್ಕೊಡ್ತಾಳೆ. ಇದು ತಿಂತೀನಂತ ಗೊತ್ತು, ಈಗ ನೆಕ್ಸ್ಟ್ ನಾ ದೋಸೆ ತಿಂತೀನಂತ ಗೊತ್ತು, ಸೊ ದೋಸೆ ಮಾಡ್ಕೊಡ್ತಾಳೆ.
ಅಯ್ಯೋ ಸುಂಬಳ, ಏನು ಸುಂಬಳ, ಏನು ಹೊಲ್ಸದಿ ಅಲ್ಲೇ ನೀನು ನೋಡಕಟ್ಟೆ ಮ್ಯಾಲೆ ಬೆಳ್ಳಗಿದ್ದು
ಮತ್ತು ಸಣ್ಣ ಹುಡ್ರು ಸುಮ್ಮನೆ ಇಲ್ಲ, ಅದು ಹಂಗಿರ್ತದ.
ಅಷ್ಟು ಹೊಲ್ಸು ಇಟ್ಕೊಂಡೇವಲ್ಲೇ ನೀನು? ಹಾಂ.
ಏ ಭಾಳ ಸ್ವಚ್ಛ ಅದ ನಾರೋ, ಅವ ಯಾಕೆ ಸುಮ್ಮನೆ ಇಟ್ಕೋತಾನವ.
ಹ್ಞೂ.
ಮೋನಿಕಾ ಕಸ ಹೊಡಿ ಮೋನಿಕಾ ಕಸ ಹೊಡಿ ಮೋನಿಕಾ ಕಸ ಹೊಡಿ ಸುನೀತಾ ಕಸ ಹೊಡಿ ಸುನೀತಾ. ನೋಡ್ರಿ ಸುಂಟ ಈಗ ಎದ್ದ, ಈಗ ಎದ್ದು ಜಳಕ ಮಾಡ್ಕೊ ಇದು ಮಾರಿ ತಕೊಂಡಾಳ. ಅಲ್ಲಿ ಚಾ ಐತಿ, ಚಾ ಇರ್ತೈತಿ, ಚಾ ಕುಡಿ ಬರ್ರಿ ಅಂತೇಳಿ ಕರೆಯಾಗುತ್ತಾರ ಅವರು. ಹೋಗಿ ಚಾ ಕುಡಿ ಮೀಗ ಹೋಗಿ.
ಇಲ್ಲ, ಸ್ವಲ್ಪ ಐತಿ, ಹಾಕೊಂಡ್.
ಏ ನಿನಗೇನು ಹತ್ತೈತಿ? ತಲತಲಾಂತರಗಳಿಂದ ಬಂದಂಥ ಕಾಂಬಿನೇಷನ್ ಇದು. ಇನ್ನು ನಾವು ಜಳಕನೇ ಮಾಡಿಲ್ಲ, ನಾಷ್ಟ ತಂದು ಇಟ್ಬಿಟ್ಟಾರ. ಈಗ ಜಳಕ ಮಾಡ ನಾಷ್ಟ ಮಾಡ್ರಿ ಅಂತಿರ್ತಾರೆ.
ಬರ್ರಿ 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 ಬರ್ರಿ.
ಸುನೀತಾ, ಆ ನೋಡ ಹುಡುಗನ ಜೋಡಿ ಮುಕ್ಕೊಂಬಿಡ್ತಾಳ ನೋಡ್ಕೆ. ಏಯ್ ಸಣ್ಣಗೆ ಏನಿ ಯಾವ ಪ್ಲೇಟ್ ದೀಪಾವು? ರೆಸ್ಟೋರೆಂಟ್ ಪ್ಲೇಟ್ ನಮಗಿರ್ಲವು, ನಾವು ಈ ಮನೆಗೆ ಗೆಸ್ಟ್ ಇಲ್ಲ, ನಮಗೆ ಹೊಸ ಹೊಸ ಕೊಡ್ರಿ.
ಗೆಸ್ಟ್ ಒಳಗೆ ಕೊಡ್ಬಾರ್ದು.
ನಾವು ಸ್ಟೀಲಿನ ತಾಟ್ ಒಳಗೆ ತಿನ್ನು ಮೇ, ಸ್ಟೀಲಿಂದ ಚಲೋ ಅದು, ಪ್ಲಾಸ್ಟಿಕ್ ಒಳಗೆ ತಿನ್ರಿ ನೀವು ಬೇಕಾದ್ರೆ. ಮೂರು ದಿನ ಆದಮೇಲೆ ಈ ಥರ ಸ್ವಲ್ಪ ಆರಾಮ್ ರಿಲೀಫಾಗಿ ಅದೀವಿ. ಯಾಕಂದ್ರೆ ಕೆಲಸ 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 ಹೆಂಗೆ ಹೇಳೋಕ್ಕಾಗಲ್ಲ, ಅಷ್ಟು ಕೆಲಸ ಇತ್ತು. ಆದರೆ ಈಗ ಸ್ವಲ್ಪ ಒಂದು ಎರಡು ಮೂರು ದಿನ ಆದಮೇಲೆ ಸ್ವಲ್ಪ ಎಲ್ಲ ರಿಲೀಫಾಗಿ ಫ್ಯಾಮ್ಲಿ ಜೊತೆ, ಹೆಂಡ್ತಿ ಜೊತೆ, ಸಂಸಾರದ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾಕ್ತೀನಿ. ಇಲ್ಲಿಕಂದ್ರೆ ವ್ಲಾಗ್ ಮಾಡಿರ್ತಿದ್ದೆ ನಾನು, ಎರಡು ಮೂರು ದಿನ ಗ್ಯಾಪ್ ಹಾಕಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ. ಅದಕ್ಕೆ ಈಗ ಹೋಗ್ಬೇಕನ್ನಾಗುತ್ತೀವಿ, ಇಲ್ಲಿಂದ ಕಾಲು ಕಿತ್ತಾಗುತ್ತಿಲ್ಲ, ಹಂಗೆ ಅನ್ಸುತ್ತದು. ಇವು ಇನ್ನೇನು ಹೋಗ್ಬೇಕಂತಂತೀವಿ, ಏನಾರು ಮಾಡಿ ಕೂತ್ಬಿಡ್ತೀವಿ ಹೊಳ್ಳಿ. ಹೋಗುಮ್, ಯಾವಾಗ ಹೋಗೋದಾಗತ್ತೆ ನೋಡು, ಹೋಗು ಮನೆ ಕಡೆ. ಇನ್ನು ಏನು ಮನೆಗೆ ಹೋಗಿ ನಿನ್ನೆ ಸಂಜೆನ ಬಂದವರು ಇನ್ನೂವರೆಗೂ ಹೋಗಿಲ್ಲ. ಹೋಗುಮ್ ಬಸ್ ಅಂತ ಹೋಗುಮ್.
ಏ ನಮ್ಮ ಹುಡುಗನ್ ತೋರ ಖುಷಿನ ತಗೊಂಡ್ ಹೋಗ, ಅವ್ರು ಬಿಟ್ಟು ಬರ್ತೀಯ ನಮ್ಮ ಪಾಪನ?
ಹಾಂ, ಸರಿ. ಕಂಟಿನ್ಯೂಸ್ ಆಗಿ ಎರಡು ಮೂರು ರೀಲ್ ಆಗ್ಬೇಕು ನಮ್ಮದು.
ಹೋಗು.
ಇವತ್ತೊಂದಿನ ಇಲ್ಲ ಬಿಟ್ಟು ಹೋರಿ.
ಹಾಂ.
ಇಲ್ಲ ತೊಗೊಂಡು ನಡಿ, ನಮ್ಗೆ ಬಿಟ್ಟಿರಕ್ಕೆ ಆಗಂಗಿಲ್ಲ, ಬಿಟ್ಟಿರಕ್ಕೆ ಅವನ್ನ ಬಿಟ್ಟಿರಕ್ಕೆ
ಒಂದಿನ ಇಲ್ಲ ಬಿಟ್ಟು ಹೋರಿ.
ಲಾಸ್ಟ್
ಆಗಂಗಿಲ್ಲ. ಆರು ಬಾಪ, ಹೋಗ್ ಬರೋ ಪಪ್ಪ, ಹೋಗ್ ಬರೋ ಬಾ.
ಒಂದಿನ ಬೇಡ, ನೀವು ಇಟ್ಕೊಂಡ್ರಿ. ನಿಮ್ಮ ಅಜ್ಜಿ ಮುರ್ಸಕ್ಕೆ.
ಅವ್ನು ನೋಡಿದ್ರೆ ನಾವು ಹೋಗಂಗೆ ಅನ್ಸಂಗಿಲ್ಲ ಇಲ್ಲಿಂದ. ಅದೊಂದು ಒಂದು ಜಾಕೆಟ್ ಮರ್ತ್ಬಿಟ್ಟಿನಿ, ಹಾಗೆ ಹೊಂಟ್ಬಿಟ್ಟಿನಿ.
ಆ ಥರ ಎಕ್ಸ್ಪ್ಲೇನ್ ಮಾಡಿದ್ನಿಲ್ಲ ಲಾಸ್ಟ್ ವೀಡಿಯೋಲ್ಲಿ.
ವೆರಿ ಗುಡ್, thank you. ಚಾವಿ ಇತ್ತು, ಹಿಡ್ಕೊಂಬಾ. ಎಲ್ಲ ನಾನು ಹಿಡ್ಕೊಂಬರ್ಲೇನು?
ಹಾಕಿ ಸುಮ್ಮನೆ ಪ್ರಾಡಕ್ಟ್ ಶೋ ಮಾಡಿ ಸೆಟ್ ಮಾಡಿದ್ದು.
ನಡಿ. ಪ್ರಮುಖ್ ಫುಲ್ ಬ್ಯುಸಿ ಅದಾನ, ಅದಕ್ಕೆ ನಾವು ಬ್ಯುಸಿ ಹಾಕಿವಿ. ಇಷ್ಟರಾಗಿ ಸ್ಟಾರ್ಟ್ ಆಗುತ್ತೆ. Finally we are came to home. ನೋಡಿಲಿ ಹೆಂಗೆ ಬಿಡಿತೈತಿದು, ಹಿಂಗೆ ಬಿಟ್ಟು ಹೋಗಿ.
ಹಂಗೆ ಇತ್ತದು.
ಹಾಂ, ನೆತ್ತಿನ ಹಾರತ್ತು, ನೆತ್ತಾಗ ಇಳಿತೈತೆ ಅದು ಹೆಚ್ಚು ಕಮ್ಮಿ ಆದ್ರೆ. ತೆಗಿ ಚಾವಿ ತೆಗಿ. ಗಾಪ ಗಾಪದ ಗಾಪ ಗಾಪ.
ಮಾಡ್ಬಾರ್ದು.
ಏನ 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 ಏನ
ಅದು ತೆಗೆದ್ ಮ್ಯಾಗ ಹಾಕಂದೆ.
ಇಲ್ಲಿ ಚಂದ ಕಾಣಾಗುತ್ತಿಲ್ಲ ಫೋಟೋ ಫ್ರೇಮ್ ನಿನಗಿದು?
ತೊಳ್ಯಾಕ ಸುಮ್ ನೆಲದ ಮ್ಯಾಗ ಇಟ್ಬಿಡು.
ಆ ನೆಲದ ಮೇಲೆ ಇಡ್ಲಾ, ಬರೋಬ್ಬರಿ ಕಾಣಿಸುತ್ತ.
ಸುಮ್ ನೆಲದ ಮ್ಯಾಗ ಇಟ್ಬಿಡು, ಚಂದ ಕಾಣುತ್ತ.
ಅದೊಂಥರ ದೊಡ್ಡ ಬಂಗ್ಲೆ ಒಳಗೆ ಹಿಂಗೆ ಎಂಟ್ರೆನ್ಸ್ ಎಂಟ್ರೆನ್ಸಾಗ ಫೋಟೋ ಇರ್ತಾವಲ್ಲ, ಇಲ್ಲಿಂದ ನಮ್ಮ ಮನೆ ಎಂಟ್ರೆನ್ಸಿಗೆ ಹಾಕಿನ. ಅಂದ್ರೆ ಇಲ್ಲಿ ಹಾಕಿದ್ದೆಲ್ಲ ದೇವ್ರ ಫೋಟೋ ಮಗ್ಲಾಗಿರ್ಬಾರ್ದು ಅಂತೇಳಿ ಎಮರ್ಜೆನ್ಸಿ ಇಲ್ಲಿ ಹಾಕಿನಿ. ಈಗ ಇದಕ್ಕೀಗ ಒಂದು ಏನರ ಅಲ್ಲಿ ಹಾಕಬೇಕು, ಇದನ್ನು ಇಲ್ಲಿ ಶಿಫ್ಟ್ ಮಾಡಬೇಕು. ಸೊ ಅದಕ್ಕೆ ಇದಕ್ಕೊಂದು ಏನರ ತರ್ಬೇಕು ಹ್ಯಾಂಗರ್ ಅಂತ. ಇದು ಜಾಸ್ತಿ ಒಂದು ಏನಿಲ್ಲ ಅಂದ್ರೂ ಒಂದು ಐದು ಕೆ ಜಿ ಐತಿ. ಸೊ ಅದಕ್ಕೆ ಮಳೆ ಹೊಡಿಬೇಕಂದ್ರೆ ಮಳೆ ಹೊಡ್ಯಾಕ ಆಗಲ್ಲ, ಭಾಳ ಗಟ್ಟಿ ಅದಾವ ಗಾಡಿವು. ಆ್ಯಂಡ್ ಮಳೆ ಹೊಡ್ಯಾಕ ಅಲಾವೂ ಇಲ್ಲ ಅನ್ಸತ್ತೆ. ಡ್ರಿಲ್ ಮಷಿನ್ ಹೊಡೆದು ಏನೇನೋ ಮಾಡ್ಬೇಕು, ಅದಕ್ಕೆ ಬೇಡ, ಏನರ ಮಾಡೋದು. ಆದ್ರೆ ನಂದು ಸ್ವಂತ ಒಂದು ಸ್ಮಾಲ್ ಜಗಳ ನಡ್ದೈತಿ ಈಗ. ಹಿಂಗೆ ನಾವು ಸ್ವಲ್ಪ ಖಾಲಿ ಆಗುವಾನೆ ಜಗಳ ಸ್ಟಾರ್ಟ್ ಆಗ್ತಾವೆ, ಹೌದಿಲ್ಲ? ಹಾಂ
ವಿಡಿಯೋ ಮಾಡಾಗ ಅಟ್ಟ ನಿನ್ ಚಂದ.
ಹಾಂ, ಇಲ್ಲಾಂದ್ರೆ
ಹ್ಞೂ, ಒಟ್ಟು ವಿಡಿಯೋದಾಗ ನನ್ನ ನನ್ನ ಬಗ್ಗೆ ಕೆಟ್ಟದಂತ ಮಾತಾಡ್ಬೇಕಂತ.
ನಿನ್ನ ಬಗ್ಗೆ ಏನು ಕೆಟ್ಟ ಮಾತಾಡೋದು ನಾ? ಇರ್ಬೇಕು, ಜಗಳ ಇರ್ಬೇಕು, ಸ್ವಲ್ಪ ನಿನ್ಗತ್ಲೆ ಜಗಳ ಮಾಡೋರು ಇರ್ಬೇಕು.
ರಿಯಲ್ ರಿಯಾಲಿಟಿ ತೋರ್ಸ್ ಕ್ಯಾಮ್ರಾ ಮುಂದೆ.
ರಿಯಾಲಿಟಿ ಅನ್ನಕ್ಕೇನು ಏನು ಗೊತ್ತೇ ಇಲ್ಲ ಏನು? ರ್ಯಾಂಡಮ್ ವ್ಲಾಗ್ಸ್ ನಮ್ಮ. ಭಾಳ ಮಂದಿ ಕೇಳಾಕತ್ತಿದ್ರಿ, ಮೊನ್ನೆ ವಿಡಿಯೋ ಬಿಟ್ಟಿದ್ದೆ ಬೆಡ್ಡಿಂದು, ಫ್ಲೋ ಮ್ಯಾಟ್ರಸ್ದು. ಅದಕ್ಕೆ ಕಮೆಂಟ್ಸ್ ಆಗ ಗೊತ್ತಿತ್ರಿ ಪ್ರೈಸ್ ಎಷ್ಟು. ಇನ್ಸ್ಟಾಗ್ರಾಮ್ದಾಗಂತೂ ಡಿ ಎಮ್ ಭಾಳ ಬರಾವತ್ತಾವು, ಇದಕ್ಕೆಷ್ಟು ಏನು ಅಂತೇಳಿ. ಸೊ ಅದಕ್ಕೆ ಎಲ್ಲರಿಗೆ ಕಮೆಂಟ್ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೊಂದು ಸಣ್ಣದಾಗಿ ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ಬೇಕು ಅಂದ್ಕೊಂಡೀನಿ. ಯಾಕಂದ್ರೆ ನನಗಿದು ಬೆಡ್ ಇಷ್ಟ ಆಗೈತಿ, ಚಲೋ ಐತಿ, ಅದಕ್ಕೆ ನಿಮ್ಗೆ ಹೇಳಾಕತ್ತೀನಿ. ನಮ್ಮ ಭಾಷೆ ಒಳಗೆ ಮೆತ್ತಗಂತೂ ಐತಿ ಅದು, ನಾರ್ಮಲಾಗಿ ಬೆಡ್ ಅಂದಮೇಲೆ ಮೆತ್ತಗಿರ್ತೈತಿ. ಬಟ್ ಇನ್ನೊಂದು ಇದ್ರದ್ದು ಏನಂದ್ರೆ, ಒಂದೊಂದು ಬೆಡ್ ಈಗ ನಾವು ನಾರ್ಮಲಲ್ಲಿ ಮ್ಯಾಲೆ ಇಟ್ಬಿಟ್ಟು ಒಂದು ಮಲ್ಲ ಒಂದು ಹತ್ತಿಗಾದಿ ಇತ್ತು ಹಳ್ಳಿದು ಫಸ್ಟಿಗೆ, ಅದನ್ನೇನು ಮಾಡಿಬಿಟ್ಟು ಅದನ್ನ ಮಡಚಿ ಹೋಗ್ಬಿಟ್ಟು, ಯಾಕಂದ್ರೆ ಅದ್ರಕ್ಕಿಂತ ಒಂದು ಟೆನ್ ಪರ್ಸೆಂಟ್ ಬೆಟ್ರ್ ಐತಿ ಇದು, ನಮ್ಗೆ ಇಷ್ಟ ಆಗಿದ್ದು. ಸೊ ಅದ್ರ ಸಂಬಂಧ ಅಂತೇಳಿ ಈಗ ನೋಡಿ, ಫುಲ್ ಇಷ್ಟು ಒಳಗೆ ಹೋಗಿನ ಈಗ
ಹ್ಞೂ.
ಆಯ್ತಾ, ಎಲ್ಲಿ ಕಾಲಿಟ್ಟಿದ್ದೆ ಅಂತ ಗೊತ್ತಿಲ್ಲ. ಬಟ್ ಇನ್ನೊಂದು ಅದು ನಮ್ಮ ಹಳ್ಳಿಗಾದಿದ್ದು ಏನಾಗ್ಬಿಡ್ತೈತಿ, ಹತ್ತಿಗಾದಿದ್ದು ಹಿಂಗೆ ಹಾಕಿದ್ರೆ ಒಂದು ಸ್ವಲ್ಪ ಅದು ತಾನಾಗಿ ಬರ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೋತೈತಿ, ಅದು ಬೇರೆ. ಬಟ್ ಇದು ಒಂದು ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಇಟ್ಕೊಂಡು ಆ ಥರ ಒಂದು ಇದು ಬಿಲ್ಡ್ ಮಾಡಿರ್ತಾರೆ. ಪ್ರೈಸ್ ಕೇಳಿದ್ರೆ ಇದು ಅಂತೂ ಆರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ಬಿಡ್ತೈತಿ. ಸ್ಟಾರ್ಟಿಂಗ್ ಪ್ರೈಸ್ ಆರು ಸಾವಿರ ರೂಪಾಯಿಂದ. ನಮ್ಗೆ ಬೆಡ್ ಸೈಜ್ ಎಷ್ಟು ನಾವು ಇನ್ಕ್ರೀಸ್ ಮಾಡ್ಕೋತ ಹೋಗ್ತೀವಿ, ದೊಡ್ಡ ಮಾಡ್ಕೋತ ಹೋಗ್ತೀವಿ, ಆ ಥರ ಪ್ರೈಸ್ ಜಾಸ್ತಿ ಆಕೋತ ಹೋಗುತ್ತೆ. ವರ್ತ್ ಅನ್ಸುತ್ತೆ ನಾವು ಕೊಡೋದು ದುಡ್ಡಿಗೆ, ರೊಕ್ಕಕ್ಕೆ ವರ್ತ್. ನಿಜವಾಗ್ಲೂ ಭಾರಿ ಇಷ್ಟ ಆಗೈತಿ. ಭಾಳ ಜನ ಕೇಳಾಕತ್ತಿದ್ರು ತೊಗೋಬೋದಾ ತೊಗೋಬೋದಾ ಅಂತೇಳಿ. ಎಲ್ಲರಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಸೊ ಅದಕ್ಕೆ ಹೇಳಾಕತ್ತೀನಿ, ತೊಗೋಬಹುದು, ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನು. ಭಾರಿ ಮಸ್ತ್ ಐತಿ. ಹಳ್ಳಿಗಾದಿ ಏನಿತ್ತು ಅದ ನಮ್ಗೆ ಭಾರಿ ಮೆತ್ತಗೆ ಅನಿಸ್ತಿತ್ತು, ಬಟ್ ಇದಕ್ಕಿಂತ ಅಲ್ಟ್ರಾ ಸಾಫ್ಟ್ ಮೆತ್ತಗೈತಿ ನೋಡ್ಬೋದು ನೀವು. ಈ ಮ್ಯಾಟ್ರೆಸ್ ಹೆಸರಂತೂ ನಿಮ್ಗೆ ಗೊತ್ತೇ ಐತಿ, popular Flow mattress. Flow mattress ಇದು W W W dot Flow mattress dot com ಅಂತ ಸರ್ಚ್ ಮಾಡಿದ್ರೆ ಡೈರೆಕ್ಟಾಗಿ ಹೋಗಿ ಇವ್ರ ವೆಬ್ಸೈಟಿಂದ ಬೈ ಮಾಡ್ಬೋದು. ಫ್ರೀ ಡೆಲಿವರಿ ಇರ್ತೈತಿ. ಕರೆಕ್ಟ್ ಐತಾ? ಇಲ್ಲಿ ವೇಟ್ ಬಿದ್ದೈತಿಲ್ಲ, ಇಲ್ಲಿ ಒಳಗೆ ಹೋಗ್ಬಿಟ್ಟೈತಿ, ಕಾಣಿಸುತ್ತಾ? ಈಗ ಹಿಂಗೆ ಮಕ್ಕೊಂಡೆ ನಾನು. ಈ ಬಾಡಿ ಶೇಪ್ ಒಳಗೆ ಯಾವುದು ಜಾಸ್ತಿ ತಳಗೆ ಹೋಗ್ಬೇಕು ಅದು ತಳಗೆ ಹೋಗುತ್ತೆ, ಯಾವ್ದು ಮ್ಯಾಲೆ ಇರ್ಬೇಕು ಅದು ಮ್ಯಾಲೆ ಇರ್ತೈತೆ. ಅಂದ್ರೆ ಒಂದು ಬೋನ್ಸ್, ಬಾಡಿ ಬೋನ್ಸ್ ಏನನ್ನೋದು ಹಿಂಗೆ ಹಿಂಗೆ ಸ್ಟ್ರೇಟ್ ಇರ್ತೈತಿ. ಹಿಂಗೆ ಆರಾಮಾಗಿ ಮಕ್ಕೋಬೋದು, ಹಿಂಗೆ ರಿಲ್ಯಾಕ್ಸ್ ಮಾಡ್ಬೋದು. ಮತ್ತು ಈ ಕಡೆಯಿಂದ ಈ ಕಡೆ ಹೊಳ್ಳಿಬಿಟ್ರೆ ಹ್ಞೂ ಇದು ಹಿಂಗೆ ವಾವ್, ನಿಜವಾಗ್ಲೂ ಭಾರಿ ಕಂಫರ್ಟೇಬಲ್ ಐತಿ. ಇಲ್ಲಿ ಇಲ್ಲಿ ನಾ ಮಲ್ಕೊಂಡ್ರೆ ಇಲ್ಲಿ ಬೇಕಾದ ಮಾಡು ನಮಗ್ಲ ಬೇಕಾದಷ್ಟು ಜಿಗ್ದಾಡಿ ನಮ್ಗೆ ಡಿಸ್ಟರ್ಬ್ ಆಗಲ್ಲ. ಇದು ಇದು ಮ್ಯಾಟ್ರಸ್ ಮೇಲೆ ಒಬ್ರು ಕುಣ್ದಾಡಕತ್ತಾರ, ಜಿಗ್ದಾಡಕತ್ತಾರ, ನಮ್ಗೆ ಡಿಸ್ಟರ್ಬ್ ಮಾಡಕತ್ತಾರ ಅನ್ನೋದು ಒಂದು ಸ್ವಲ್ಪ ಫೀಲ್ ಆಗಂಗಿಲ್ಲ.
ಬಿಡು, ಹೆಸರು ಜಿಗಿತಿ.
ಈಗ ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಒಳಗೆ ಹೋಗಿ ವಾಪಸ್ ಯಾವ ಜಾಗಕ್ಕೆ ಹೆಂಗಿರ್ಬೇಕು, ನಾವು ಕಾಲು ಎಲ್ಲಿಟ್ಟಿದ್ವಿ ಅಂತ ಗೊತ್ತಾಗಲ್ಲ. ನೆಕ್ಸ್ಟ್ ಮೂಮೆಂಟ್ ಒಳಗೆ, ನೆಕ್ಸ್ಟ್ ಸೆಕೆಂಡಿಗೆ ವಾ ನಾವು ಕಾಲಿಟ್ರೂ ಗೊತ್ತಾಗ್ತೈತೆ ಎಷ್ಟು ಮೆತ್ತಗೈತಿದು ಅಂತೇಳಿ. So three D air flow ಐತಿ ಅಂತಂತಾರೆ ಇದ್ರಾಗ. ತ್ರೀ ಡಿ ಏರ್ ಫ್ಲೋನ ನಾನು ನಿಮ್ಗೆ ಓ ಇದನ್ನ ಓಪನ್ ಮಾಡಿ ಇದ್ರೊಳಗೆ ನಿಮ್ಗೆ ಕರೆಕ್ಟಾಗಿ ತ್ರೀ ಡಿ ಏರ್ ಫ್ಲೋ ಯಾವ ಥರ ಐತೆ ಅಂತ ತೋರಿಸ್ತೀನಿ ನಿಮ್ಗೆ. ಇದು ಕವರ್, ಇದು ಇನ್ಫ್ಯೂಸ್ಡ್ ವಿತ್ ಚಾರ್ಕೋಲ್ ಅಂತಾರಲ್ಲ, ಚಾರ್ಕೋಲ್ ಕವರ್ ಇದು. ಇದು ಅದು ದಿಂಬಿನ ಬರ್ತೈತಿ, ಅದ್ರ ಆಮೇಲೆ ಹೇಳ್ತೀನಿ ನಿಮ್ಗೆ, ಓಪನ್ ಮಾಡಿ ತೋರಿಸ್ತೀನಿ. ಇದು ಕವರ್, ಇದು ಇದು ವಾಷಬಲ್ ಐತಿ, ತೊಳಿಬೋದು ಇದನ್ನು. ಆಮೇಲೆ ಇದನ್ನ ಇದನ್ನು ತೊಳಿಬೋದು. ಇಲ್ಲಿ ಕಾಣ್ತಾ ಹೋಲ್ಸ್, ಇದೇ ತ್ರೀ ಡಿ ಏರ್ ಫ್ಲೋ. ಗಾಳಿ ಎಲ್ಲ ಕಡೆಯಿಂದ ಬರ್ತಿರ್ತೈತಿ, ಏರ್ ಫ್ಲೋ ಆಗ್ತಿರ್ತೈತಿ. ಸೊ ಇದು ಕರೆಕ್ಟಾಗಿ ಎಲ್ಲ ಕಡೆ ಒಂದು ಫೋಮ್ ಹಾಕಿ ಕ್ಲೋಸ್ ಆಗಿ ಆಗಿರೋ ಥರ ಇಲ್ಲ. ಕವರ್ ಅಂತೂ ನೋಡ್ಬೋದು ನೀವು. ಕ್ವಾಲಿಟಿ ಅಂತೂ ಹೇಳಕ್ಕೆ ನಾ ಇದ್ರ ಬಗ್ಗೆ ಹೇಳಂಗೆ ಇಲ್ಲ. ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಪ್ರೀಮಿಯಂ ಕ್ವಾಲಿಟಿ ಐತಿ, ಪ್ರೀಮಿಯಂ ಕ್ವಾಲಿಟಿ. ಇದನ್ನ ಇದನ್ನ ಬೇಕಾದ್ರೆ ನೋಡ್ಬೋದು, ಎಷ್ಟು ಪ್ರೀಮಿಯಂ ಕ್ವಾಲಿಟಿ. ಮತ್ತು ಇದಕ್ಕೊಂದು ಜಿಪ್ಪ, ಎಷ್ಟು ಲೇಯರ್ಸ್ ಅದ ಅಂದ್ರೆ ಇದ್ರಾಗ. ಯಾರ್ಯಾರು ಕೇಳಾಕತ್ತಿದ್ರಿ ತೊಗೋಬೋದ ಅಂತೇಳಿ, ತೊಗೋಬೋದು. ಮಸ್ತ್ ಭಾರಿ ಇಷ್ಟ ಆಗುತ್ತೆ, ಏನೂ ಎಫೆಕ್ಟ್ ಆಗಲ್ಲ. ಇದ್ರದ್ದು ಇವು ಬರ್ತಾವೆ, ಇದ್ರ ಜೊತೆ ಪಿಲ್ಲೋ ಬರ್ತಾವೆ. ಇದು ಪಿಲ್ಲೋ ಕವರ್, ಇದು ಇದ್ರ ಜೊತೆನೇ ಬಂದಿದ್ದು. ಸೊ ಪಿಲ್ಲೋನು ತೋರಿಸ್ತೀನಿ ನಿಮಗೆ. ಇದು ಆ್ಯಲೋವೆರಾ ಜೆಲ್ ಅಂತಿರ್ತಾರಲ್ಲ, ಒಂಥರ ಸ್ಮೆಲ್ಲ ಬೇರೆ, ಒಂಥರ ಆ್ಯಲೋವೆರಾ ಥರ ಸ್ಮೆಲ್ ಬರ್ತೈತಿ. ಸೊ ಈಗ ಫುಲ್ ಆಲ್ಮೋಸ್ಟ್ ನೆಲಕ್ಕೆ ಹತ್ತಿ ಬಿಟ್ಟಿನಿ. ಇದು ಎಷ್ಟು ಬೇಕಾದ್ರೆ ಇಟ್ಟೆ ಆಯ್ತು ಇದು ಮಡ್ಚಿದ್ರೆ, ಬಟ್ ಬಿಟ್ಟರೆ ಇಮಿಡಿಯೇಟ್ಲಿ ತನ್ನ ಶೇಪಿಗೆ ಹೋಗ್ಬಿಡುತ್ತೆ. ಇದು ಇದ್ರ ಕವರ್ ಹೌದು, ಅದೊಂದು ಕವರ್ ಬೇರೆ, ಇದು ಇದ್ರ ಕವರ್ ಬೇರೆ. ಇದು ಅಡ್ಜಸ್ಟಬಲ್ ಪಿಲ್ಲೋ ಅಂತ ಎದಕ್ಕೆ ಅಂತಾರಂದ್ರೆ ಇದನ್ನು ಈಗ ಒಬ್ರಿಗೆ ಹೈಟ್ ಬೇಕಾಗಿರ್ತೈತಿ. ಸೊ ಮೂರು ಅದಾವೆ, ಇದೊಂದು, ಇದೊಂದು, ಇದೊಂದು. ನಮಗೆ ಕಮ್ಮಿ ಬೇಕಂದ್ರೆ ಸೆಂಟ್ರ್ ಒಳಗಿಂದು ತೆಗೆದು ಬಿಡ್ಬೋದು, ಇವೆರಡೇ ಇಟ್ಕೋಬೋದು. ಇಲ್ಲ ಬ್ಯಾಡ ಅಂದ್ರೆ ಸೆಂಟ್ರ್ ಒಳಗಿಂದ ಇಡ್ಬೋದು. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಐತಿ ದಿಂಬಿಗೆ, ಮ್ಯಾಟ್ರೆಸ್ಸಿಗೆ ಟೆನ್ ಇಯರ್ಸ್ ವಾರಂಟಿ ಐತಿ with hundred night risk free trial. Hundred night ನಾವು ಯೂಸ್ ಮಾಡ್ಬೋದು. ನಮ್ಗೆ ಇಷ್ಟ ಆಗಲಿಲ್ಲ ಬೆಡ್ ಎನಿ ಕಂಡು ಏನೇ ಆಗಿ ಒಟ್ಟು ನಮ್ಗೆ ಇಷ್ಟ ಆಗಲಿಲ್ಲ ಅಂದ್ರೆ ವಾಪಸ್ ಮಾಡ್ಬೋದು, ರಿಫಂಡೂ ಆಗುತ್ತೆ, ಇಲ್ಲಾಂದ್ರೆ ಎಕ್ಸ್ಚೇಂಜರ ಆಗುತ್ತೆ. ಓಕೆ, ಈಗ ಒಂದು ಶಾರ್ಟ್ ವಿಡಿಯೋ ಮಾಡೋದೈತಿ, ಮಾಡಲೇಬೇಕು ಇವತ್ತು. ಸೊ ಅದಕ್ಕೆ ನಮ್ಮ ಮನೆ ಬಳಿ ಗಣಪತಿ ಕುಂದ್ರಿಸ್ಬಿಟ್ಟಾರೆ ಇವತ್ತು ವಿಸರ್ಜನೆ. ಮತ್ತು ಡಿ ಜೆ ಬ್ಯಾಂಡ್ ಬಾಜ ಫುಲ್ ಹೊಡ್ಯಾವತ್ತಾರ, ಸೌಂಡ್ ಭಾಳ ಐತಿ. ಸೊ ಅಲ್ಲಿ ಮಾತಾಡಿದ್ದು ಬರೋಬ್ಬರಿ ಕೇಳಿಸಲ್ಲ, ವಿಡಿಯೋ ಕರೆಕ್ಟಾಗಿ ಆಗಲ್ಲ ಅಂತ. ಸೊ ವಾಪಸ್ ಇಲ್ಲಿ ಬಂದೀವಿ ಪ್ರೇಮೋ ಬಲ್ಲಿ. ಇಲ್ಲಿ ಬಂದು ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು. ಬಟ್ ಇಲ್ಲಿ ಬರೋಣ ಅವಂಗೆ ಎಕ್ಸ್ಪೆಕ್ಟೇಷನ್ ಇಲ್ಲ ನಾ ಇಷ್ಟು ಇಷ್ಟೊತ್ತಿಗೆ ಬರ್ತೀನಂತ. ಬಟ್ ಅವರಿಬ್ಬರಿಗೆ ಸ್ವಲ್ಪ ಚಮಕ್ ಕೊಡ್ತೀವಿ.
ಚಪ್ಪಲ್ ಅಲ್ಲೇ ಬಿಟ್ಟು.
ಜಸ್ಟ್ ಮಿಸ್ ಅವರಿಗೆ ಬೆಲ್ ಹೊಡೆದ ಕಡೆ ಓಡ ಬರಬೇಕು ಅಂತ ನಾನು ಇದು ಮಾಡಿದೆ. ಬಟ್ ಓಪನ್ ಐತವ್ರು ಬಾಗಿಲು ಹೊರಗೆ ಬಂದ್ಬಿಟ್ಟು ನಾವು ಇವರು ಎಕ್ಸ್ಪೆಕ್ಟ್ ಮಾಡಿರ್ಬಾರ್ದು, ಹೆಂಗೆ ಮಾಡ್ಬೇಕು ಮಾಡಿದ್ವಿ.
ಐಡಿಯಾ ಎಲ್ಲ ಹಾಳಾಯ್ತು.
ಏನೇನು ಕಟ್ ಮಾಡಿ ಚೂರು ಮಾಡಬೋದು ರೂಮಲ್ಲಿ. ಈಗ ಹೋಗಿ ಬಂದೀವಿ, ಊಟ ಮಾಡಿ ಮಕ್ಕೋಬೇಕು. ಮಕ್ಕಳಕ್ಕಿಂತ ಮುಂಚೆ ಕಸ ಭಾಳ ಐತಿ ಮನ್ಯಾಗ, ನಾಲ್ಕೈದು ದಿನದ ಒಣ ಕಸ ಐತಿ, ಹೋಗಿ ಒಗೆದು ಬರ್ಬೇಕು. ಅದೊಂದು ದೊಡ್ಡ ಕೆಲಸ. ಈಗ ನಾನು ಸ್ವಂತ ಇಬ್ಬರು ಹೋಗ್ತೀವಿ. ಬೈಕ್ ಮೇಲೆ ಹೋಗಿ ಕಸ ತೊಟ್ಟಿಗೆ ಹಾಕಿ ಬಂದು ಮಕ್ಕೋಬೇಕು. ಇಲ್ಲಿ ಕಸ ಒಗಿದ ದೊಡ್ಡ ಆಗ್ಬಿಟ್ಟೈತಿ. ನಮ್ಮ ಊರಾಗಿದ್ರೆ ಮನೆ ಹಿಂಗಿರ್ತೈತಿ, ಮನೆ ಮುಂದೆ ಯಾವ್ದಾರು ಕಾಲೇಜ್ ಆಗಿದ್ರೆ ಹಿಂಗೆ ಹಾಕ್ಬಿಡ್ತಿದ್ವಿ. ಬಟ್ ಇಲ್ಲಿ ಇಷ್ಟೇ ಕಸ ಇತ್ತಂದ್ರೂ ಅದನ್ನು ಎಲ್ಲಿ ಒಗಿಬೇಕು ಅಲ್ಲಿ ಒಗಿಬೇಕಾಗೈತಿ. ಇಲ್ಲಾಂದ್ರೆ ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ದಂಡ ಹಾಕ್ತೀವಿ ಸಾವಿರ ರೂಪಾಯಿ ಅಂತ. ಯಾಕೆ ಸುಮ್ಮನೆ ಕಿರಿಕಿರಿ ಅಂತೇಳಿ ಹೋಗಿ ಕಸ ತೊಟ್ಟಿ ಹಾಕಿ ಬರ್ಬೇಕು ಈಗ. ಓಕೆ ಗೈಸ್, ಇಷ್ಟಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಾಗ. ಅಲ್ಲಿವರೆಗೆ ಎಲ್ರಿಗೆ ಬಾಯ್.